ಗೀತಾ ಮಹಾತ್ಮೆ. ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ ಪರಂ ಭಾವಮಜಾನಂತಃ ಮಮ ಭೂತಮಹೇಶ್ವರಂ. ಮೂಢರು ಮಾನವ ಶರೀರಧಾರಿಯಾಗಿ ಕಾಣುವ ನನ್ನನ್ನು ಸರಿಯಾಗಿ ತಿಳಿಯರು. ಅವರಿಗೆ ನನ್ನ ಸ್ವರೂಪ ಜ್ಞಾನವಿರದು. ಮನುಷ್ಯ ಬಾಹ್ಯ ಸೌಂದರ್ಯಕ್ಕೆ ಕೊಡುವ ಬೆಲೆ ಆಂತರಿಕ ಸೌಂದರ್ಯಕ್ಕೆ ಕೊಡಲಾರ. ಒಂದು ಯಂತ್ರ ನಡೆಯುವುದಕ್ಕೆ ಆಧಾರವಾಗಿರುವ ಶಕ್ತಿಗೆ ಬೆಲೆ ಕೊಡುವುದಕ್ಕಿಂತ ಆಕರ್ಷಣೀಯವಾದ ಅದರ ಹೊರ ಕವಚಕ್ಕೆ ಬೆಲೆ ಕೊಡುವುದೇ ಹೆಚ್ಚು. ಹಾಗೆಯೇ ದೇವಸ್ಥಾನದಲ್ಲಿ ಸ್ಥಾಪಿತ ಮೂರ್ತಿಯ ವಿಶೇಷತೆ ತಿಳಿಯುವ ಬದಲು ಮೂರ್ತಿಯನ್ನೇ ವರ್ಣಿಸುತ್ತಾ ಅದರ ಅಲಂಕಾರ ಮಾಡಿ ಸಂತೋಷಿಸುತ್ತಾನೆ. ದುಷ್ಟರನ್ನು ಸದೆಬಡಿದು ಸಜ್ಜನರನ್ನು ಕಾಪಾಡುವ ಸಲುವಾಗಿ ಕಾಲಕಾಲಕ್ಕೆ ಅವತರಿಸಿ ಬಂದ ಭಗವಂತನನ್ನು ತಿಳಿಯುತ್ತಿಲ್ಲ. ಅದಕ್ಕೆ ಬದಲು ಈ ಲೋಕದ ಭೋಗಕ್ಕಾಗಿ ಬೇಡುವ ಮನುಷ್ಯ ಶ್ರೀರಾಮನ ಅಥವಾ ಶ್ರೀಕೃಷ್ಣನ ಜೀವನವನ್ನು ಅಭ್ಯಾಸ ಮಾಡಿ ತಾವು ಅಳವಡಿಸಿಕೊಂಡು ಸೌಹಾರ್ದತೆ ಹಾಗೂ ಒಗ್ಗಟ್ಟಿನಿಂದ ದುರ್ಬಲರನ್ನು ಕಾಪಾಡುತ್ತಾ ದುಷ್ಟರನ್ನು ಜ್ಞಾನದಿಂದ ಪರಿವರ್ತಿಸುತ್ತಾ ಸಕಲ ಜೀವಿ ಹಾಗೂ ಉತ್ತಮ ಪರಿಸರಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ತಾವು ಜ್ಞಾನಿಗಳಾಗಿ ಇತರರನ್ನು ಜ್ಞಾನಿಗಳನ್ನಾಗಿಸಲು ಕಂಡುಕೊಂಡ ಸುಲಭೋಪಾಯವೇ ಪೂರ್ವಜರು ಹುಟ್ಟುಹಾಕಿದ ದೇವಸ್ಥಾನ. ಭಗವಂತನನ್ನು ಸರಿಯಾಗಿ ತಿಳಿದುಕೊಳ್ಳದೇ ಇರುವುದೇ ಇಂದು ದೇವಸ್ಥಾನಗಳು ಶ್ರದ್ಧಾ ಕೇಂದ್ರವಾಗಿರದೆ ವ್ಯಾಪಾರ ಕೇಂದ್ರವಾಗಿರುವುದಕ್ಕೆ ಕಾರಣ. ಶ್ರೀರಾಮನ ಶೌರ್ಯ, ಶ್ರೀಕೃಷ್ಣನ ನೀತಿ, ಹನುಮಂತನ ಸ್ವಾರ್ಥರಹಿತ ಸೇವೆ ಇವನ್ನು ತಿಳಿದು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಂಡು ತಾನೂ ಬೆಳೆದು ಇತರರನ್ನು ಬೆಳೆಸುತ್ತಾ ಎಲ್ಲರ ಏಳಿಗೆಗಾಗಿ ಹಾರೈಸಬೇಕು. ಅದಕ್ಕೆ ಬದಲಾಗಿ ದೇವರ ಮುಂದೆ ಬೇಡುವುದು ಸೂಕ್ತವಲ್ಲ. ಅದಕ್ಕೆ ಕಾರಣ ಆಧ್ಯಾತ್ಮಿಕ ಆಸಕ್ತಿಯ ಕೊರತೆ. ಪರಮ ಪ್ರೀತಿ ಹಾಗೂ ಶ್ರದ್ಧೆಯಿಂದ ಜೀವನ ನಡೆಸಲು ಹಾಗೂ ಆಧ್ಯಾತ್ಮಿಕ ಜೀವನದತ್ತ ಮುಖ ಮಾಡಲು ದೇವಸ್ಥಾನ ಹಾಗೂ ದೇವರು ಒಂದು ಮೈಲಿಗಲ್ಲು. ಸ್ಥಾಪಿತ ಮೂರ್ತಿಯಲ್ಲೇ ಸಿಲುಕಿಕೊಂಡು ಪ್ರಾಪಂಚಿಕ ಸುಖ ಭೋಗಗಳಲ್ಲೇ ನಿರತರಾದರೆ ಆಧ್ಯಾತ್ಮಿಕ ಜೀವನ ಆರಂಭವಾಗದಿರಬಹುದು. ಇದು ಯಾವುದೋ ಪರ ಊರಿಗೆ ಹೊರಟವನು ಆ ಊರಿಗೆ ಇಷ್ಟು ದೂರ ಇದೆ ಎಂದು ಬರೆದ ಮೈಲುಗಲ್ಲನ್ನೇ ಹಿಡಿದು ಅದೇ ಆ ಊರೆಂದು ಕುಳಿತುಕೊಂಡಂತಾದೀತು. ಹರಿ ಓಂ ತತ್ಸತ್.